ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಅಣ್ಣ three seven six nine ready ಇದೆ ನೋಡಿ. ಏನೇ ಹೇಳಿ ಸ್ವಿಗ್ಗಿಯಲ್ಲಂತೂ ಅಮೌಂಟು ಎಷ್ಟು ಕಮ್ಮಿ ಕೊಡ್ತಾನೆ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ ಕೊಡ್ತಾನೆ. ತುಂಬ ದಿವಸ ಆದಮೇಲೆ ಈ ಸ್ವಿಗ್ಗಿ ಮಾಡೋಕ್ಕೆ ಬಂದಿರೋದಕ್ಕೆ ಒಂಥರ ಬೇಜಾರಾಗ್ತಾ ಇದೆ. ಒಂದೊಂದು ಡ್ಯೂಟಿಯಲ್ಲಿ ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ನೋಡ್ಬಿಟ್ಟು ಈ ಥರ ಸ್ವಿಗ್ಗಿಯಲ್ಲಿ ಇಪ್ಪತ್ತು ರೂಪಾಯಿ, ಇಪ್ಪತ್ತೆಂಟು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ನೋಡ್ಬೇಕಂದ್ರೆ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ಇನ್ಸೆಂಟಿವ್ ಇದೆ, ಬಟ್ ಬಟ್ ಇನ್ಸೆಂಟಿವ್ ಬಂದ್ಬಿಟ್ಟು ಇದರಲ್ಲಿ ಅಚೀವ್ ಮಾಡೋಷ್ಟೇ ಸಾಕು ಸಾಕಾಗಿ ಹೋಗ್ತದೆ. ಒಂದು ಸೆಕೆಂಡ್ ಅಣ್ಣ. ಅಣ್ಣ ತಗೊಳ್ಳ, ರೆಡಿ ಇದೆ, ಬಿಲ್ ತಗೊಬಿಡಿ. ಒಂದ್ಸರಿ ಆರ್ಡ್ರ್ ಕೊಟ್ಬಿಟ್ರು ಫುಡ್ ರೆಡಿ ಕೊಡಲ್ಲಪ್ಪ. ಅಣ್ಣ six four zero two ready ಕೊಡಿ ಅಣ್ಣ. ಅಣ್ಣ six four zero two ready ಕೊಟ್ಬಿಡಿ. Six four zero two. ಗಾಚಾರ್ ಗಾಣ್ಮರತ್ತು ಕುದಕ್ಕೆ ಅಂದಂಗೆ ಆಯಿತು ಪರಿಸ್ಥಿತಿ. ಏನಪ್ಪ ಅಂದರೆ ನಾನು ಏನೋ ಅಂದ್ಕೊಂಡ್ರೆ ಅದು ಏನೋ ಆಗೋಯ್ತು. ಒಂದು ಆರ್ಡ್ರ್ ಬಿದ್ದಿತ್ತು, ಆ ಆರ್ಡ್ರನ್ನ ಪಿಕಪ್ ಮಾಡೋಣ ಅಂತ ಹೋದರೆ ಮೊಬೈಲ್ ಕೆಳಗಡೆ ಬಿದ್ದು ಒಡೆದೇ ಹೋಯ್ತು. ಹೊಸ ಮೊಬೈಲು, ಬರೀ ಮೂರು ತಿಂಗಳು ಇ ಎಮ್ ಐ ಅಷ್ಟೇ ಕಟ್ಟಿರೋದು. ಅನ್ಫಾರ್ಚುನೇಟ್ಲಿ ಕೈಯಿಂದ ಸ್ಲಿಪ್ಪಾಗಿ ಸ್ಟೆಪ್ಸ್ ಮೇಲೆ ಬಿದ್ದು ಎರಡು ಭಾಗ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇದು ಪ್ಯಾನಲ್ ಎಲ್ಲ ಬಂದ್ಬಿಟ್ಟಿದೆ, ರೆಡಿ ಮಾಡೋಕ್ಕೆ ಹತ್ತತ್ರ ಮೂರುವರೆ ಸಾವಿರ ಅಂತಿದ್ದಾರೆ. ಬಟ್ ಆದರೆ ನನಗೆ ಏನು ಮಾಡಬೇಕು ಗೊತ್ತಿಲ್ಲ, ನನ್ನ ಹತ್ರ ಅಂತೂ ದುಡ್ಡು ಇಲ್ಲ. ಏನಕ್ಕೆ ಅಂದರೆ ಲಾಸ್ಟ್ ಶಬರಿಮಲೆಗೆ ಹೋಗಿ ಬಂದೆ, ಸೊ ಎಲ್ಲ ಕಮಿಟ್ಮೆಂಟ್ಸು ತಲೆ ಮೇಲೆ ಬಂದಿದೆ. ನಾನು ಬೇರೆ ವೀಕ್ಲಿ ಚಾಲೆಂಜ್ ಮಾಡೋಣ ಅಂದ್ಬಿಟ್ಟು ಸ್ವಿಗ್ಗಿ ಮಾಡೋಕ್ಕೆ ಬಂದೆ. ಇಲ್ಲಿ ಸರಿಯಾಗಿ ಅರ್ನಿಂಗ್ಸು ಸರಿಯಾಗಿ ಆಗ್ತಾಯಿಲ್ಲ. ಫಸ್ಟ್ ಟಾರ್ಗೆಟ್ ಮಾಡಿದ್ರೆ ಅರ್ನಿಂಗ್ಸ್ ಸರಿಯಾಗಿ ಆಗ್ತಾಯಿಲ್ಲ, ಸೆಕೆಂಡ್ ಟಾರ್ಗೆಟ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಬಟ್ ಆದರೆ ಸೆಕೆಂಡ್ ಟಾರ್ಗೆಟ್ ಮಾಡಬೇಕು ಅಂದರೆ ನಂದು ಓಲಾ ಎಲೆಕ್ಟ್ರಿಕ್ ಗಾಡಿ ಇರೋದ್ರಿಂದ ಸ್ವಲ್ಪ ಕಷ್ಟನೂ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಏನು ಮಾಡೋದು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ನೋಡೋಣ. ನನಗೆ ಈಗ ಮೊದಲನೇದಾಗಿ ಕಮಿಟ್ಮೆಂಟ್ಸ್ ಇದೆ, ಪ್ಲಸ್ ಅದ್ರ ಜೊತೆಗೆ ಈಗ ಮೊಬೈಲ್ ರೆಡಿ ಮಾಡೋಕ್ಕೆ ಮತ್ತೆ ದುಡ್ಡು ಸಾಲ ಮಾಡಬೇಕು. ಸೊ ತಲೆ ಕೆಟ್ಟೋಗ್ತಾ ಇದೆ, ಏನು ಮಾಡೋದು ಅಂತ ಅರ್ಥ ಆಗ್ತಾಯಿಲ್ಲ. ನಮ್ಮೆಲ್ಲ ಡೆಲಿವರಿ ಬಾಯ್ಸ್ಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಅದು ಮೊಬೈಲು. ಮೊಬೈಲ್ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕೆ ಆಗಲ್ಲ. ಮೊಬೈಲ್ ಅನ್ನೋದು ಒಂಥರ ನಮಗೆ ಒಂಥರ ಆಯುಧ ಇದ್ದಂಗೆ. ಅದು ಚೆನ್ನಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು, ಯಾವ್ದು ಬೇಕಾದರೂ ಯಾವ ಡ್ಯೂಟಿ ಬೇಕಾದರೂ ಮಾಡ್ಬೋದು. ಅದೇ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗಂತೂ ನಿಜ ಹೇಳಬೇಕು ಅಂದರೆ ತಲೆ ಕೆಡ್ತಾ ಇದೆ. ಇವತ್ತು ಡ್ಯೂಟಿನೂ ಹೋಯ್ತು. ಬೆಳಗ್ಗೆಯಿಂದ ಕಷ್ಟಪಟ್ಟು ಆರುನೂರು ರೂಪಾಯಿ ಏನೋ ಅರ್ನಿಂಗ್ಸು ಮಾಡಿದ್ದೆ. ಸೊ ಅದು ಡ್ಯೂಟಿ ಆಫ್ ಆಯಿತು. ಇವರು ರೆಡಿ ಮಾಡೋಕ್ಕೆ ಮಿನಿಮಮ್ ಎರಡರಿಂದ ಮೂರು ಅವರ್ ಬೇಕು ಅಂತ ಇದ್ದಾರೆ. ಸೊ ನೋಡ್ಬೇಕು ಏನು ಮಾಡೋದು ಅಂತ ಅರ್ಥನೇ ಆಗ್ತಾಯಿಲ್ಲ. ನನಗೀಗೆ ಭಯ ಆಗ್ತಿರೋದೇನಪ್ಪ ಅಂದರೆ ಮೊಬೈಲ್ ಮತ್ತೆ ಏನಾದರೂ ಪ್ರಾಬ್ಲಮ್ ಬಂದರೆ ಮತ್ತೆ ಹೆಂಗೆ ಅಂತ. ಸೊ ಇವತ್ತು ಅರ್ನಿಂಗ್ಸ್ ಹೋಯ್ತು, ನಿನ್ನೆ ಅರ್ನಿಂಗ್ಸು ಹೋಯ್ತು. ನಿನ್ನೆ ಬಂದು ಇನ್ಸೆಂಟಿವ್ ಬಂದಿಲ್ಲ, ಮತ್ತು ಮೊನ್ನೆ ಬಂದು ಹುಡುಗರು ಸ್ಟ್ರೈಕು. ಸೊ ನನ್ನ ಟೈಮ್ ಸಿಕ್ಕಾಪಟ್ಟೆ ಬ್ಯಾಡ್ ಆಗಿಬಿಟ್ಟಿದೆ.
ಸ್ನೇಹಿತರೆ, ನನ್ನ ದಿನ ಇವತ್ತೂ ವರ್ಸ್ಟ್ ಡೇ ಅಂತ ಹೇಳ್ಬೋದು. ನಿನ್ನೆನೂ ವರ್ಸ್ಟ್ ಡೇ, ಇವತ್ತು ವರ್ಸ್ಟ್ ಡೇ. ಏನಕ್ಕಪ್ಪ ಅಂದರೆ ಅರ್ನಿಂಗ್ಸು ಇಲ್ಲಿ ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ಇಷ್ಟ ಆಗಿದೆ ಅರ್ನಿಂಗ್ಸು. ಡ್ಯೂಟಿ ಆಫ್ ಮಾಡಬೇಕಾಯ್ತು. ಏನಕ್ಕಂದರೆ ನನ್ನ ಮೊಬೈಲು ಒಡೆದೋಯ್ತು. ರೀಸನ್ ಹೆಂಗಪ್ಪ ಒಡೆದೋಯ್ತು ಅಂದರೆ, ದಯವಿಟ್ಟು ನಾನು ನಿಮ್ಮ ನಿಮ್ಮ ನಮ್ಮ ಎಲ್ಲ DELIVERY BOYS ಹತ್ರ ನಾನೊಂದು ಕೇಳ್ಕೊಳ್ಳೋದೇನಪ್ಪ ಅಂದರೆ, ದಯವಿಟ್ಟು ಮೊಬೈಲ್ನ ಹುಷಾರಾಗಿ ಇಟ್ಕೊಳ್ಳಿ. Because ನಮ್ಮ ಒಂದು ಡ್ಯೂಟಿ ಮಾಡಬೇಕಾದ್ರೆ ತುಂಬ ಇಂಪಾರ್ಟೆಂಟು ಮೊಬೈಲು, ಗಾಡಿ. ಸೊ ಈ ಎರಡೂ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಿಜ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಎರಡೂವರೆ ಸಾವಿರ ಇವತ್ತು ದುಡ್ದಿದ್ದು ಎರಡೂವರೆ ಸಾವಿರ ಅಲ್ಲೇ ಹೋಯ್ತು. ಇವತ್ತು ದುಡ್ದಿಲ್ಲ, ಅಷ್ಟು ದುಡ್ದಿಲ್ಲ. ಎರಡು ದಿವಸದಿಂದ ಏನು ದುಡ್ದೆ ನಾನು, ಮೂರು ದಿವಸ ಚಾಲೆಂಜ್ ಮಾಡಿ ಚಾಲೆಂಜಲ್ಲಿ ಏನು ಸ್ವಿಗ್ಗಿಯಲ್ಲಿ ದುಡ್ದೆ ಅದೆಲ್ಲ ಒಂದೇ ಸರಿ ಹೋಯ್ತು. ಸೊ ಆ್ಯಕ್ಚುಲಿ ಏನಪ್ಪ ಆಯಿತು ಅಂತ ವಿಷಯ ನಿಮಗೆ ಫಸ್ಟ್ ಹೇಳ್ಬಿಡೋದಾದರೆ, ಆ್ಯಕ್ಚುಲಿ ಫೈವ್ ಓ ಕ್ಲಾಕ್ ಹಂಗೆ, ಈವ್ನಿಂಗ್ ಫೈವ್ ಓ ಕ್ಲಾಕ್ ಹಂಗೆ ನಾನು ಗಾಡಿನ ಚಾರ್ಜ್ಗೆ ಹಾಕೋಕ್ಕಂತ ತಗೊಂಡೋಗಿದ್ದೆ. ಸೊ ಅಲ್ಲಿ ಚಾರ್ಜ್ಗೆ ಹಾಕ್ಬಿಟ್ಟು ಮೊಬೈಲು ಚಾರ್ಜ್ಗೆ ಹಾಕಿದ್ದೆ. ಸೊ ಚಾರ್ಜ್ ಹಾಕ್ಬಿಟ್ಟು ಡ್ಯೂಟಿ ಆನ್ ಮಾಡಿಕೊಂಡೆ. ಫಸ್ಟ್ನೇ ಆರ್ಡ್ರು ಇನ್ನೇನು ಡ್ಯೂಟಿ ಆನ್ ಮಾಡಿಕೊಂಡು ಸ್ವಲ್ಪ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೆ. ಒಂದು ಆರ್ಡ್ರ್ ಬಂತು, ಆರ್ಡ್ರನ್ನ ಪಿಕ್ ಮಾಡೋಣ ಅಂತ ಹೋಗ್ತಿದ್ದೆ. ಓಲ್ಡ್ರಲ್ಲಿ ಇತ್ತು. ಆ್ಯಕ್ಚುಲಿ ಓಲ್ಡ್ರಿಂದ ತಗೊಂಡು ಹಿಂಗೆ ಮೂವ್ ಮಾಡುವಾಗ ಬಿತ್ತು. ಸೊ ಎರಡು ಭಾಗ ಆಯಿತು ಮೊಬೈಲು. ಸೊ ಹೋಯ್ತು ಅನ್ಫಾರ್ಚುನೇಟ್ಲಿ. ಎರಡು ಅಂದರೆ ಈ ಪ್ಯಾನಲ್ ಮೇಲೆ ಪ್ಯಾನಲ್ ಅಂತ ಬರುತ್ತಲ್ಲ, ಅದು ಬಂದುಬಿಡ್ತು. ಗೊತ್ತಿಲ್ಲ ನನಗೆ ಏನಕ್ಕೆ ಆಯಿತು ಈ ಥರ, ಗೊತ್ತು ನನಗೆ ಗೊತ್ತಿಲ್ಲ. ಡಿಸ್ಪ್ಲೇ ಎಲ್ಲ ಒಂಥರ ಆಯಿತು. ಸರಿ ಅಂತ ಎತ್ಕೊಂಡು ಇಮಿಡಿಯೇಟಾಗಿ ಮೊಬೈಲ್ ಅಂಗಡಿ ಹತ್ರ, ಅಲ್ಲೇ ಗೊತ್ತಿರೋಂಥ ಮೊಬೈಲ್ ಅಂಗಡಿ ಹತ್ರ ಹೋದೆ. ಅವ್ರು ಇದ್ಕೊಂಡು ಒಂದು one hour one and half hour ಬೇಕು ರೆಡಿ ಮಾಡೋಕ್ಕೆ ಅಂದರು. ಅದಾದಮೇಲೆ ಇದಕ್ಕೆ ಸಿಕ್ಕಿಲ್ಲ ಐಟಮ್ಮು. ಇದು ರೆಡ್ಮಿ ನೋಟ್ ಪ್ರೋಗ ಮೊಬೈಲು. ಸೊ ಇದ್ರದ್ದೇ ಐಟಮ್ ಸಿಗಲಿಲ್ಲ. ತರಿಸ್ಕೊಂಡು ಮಾಡಿ ಕಳೋಷ್ಟಿಗೆ ರಾತ್ರಿ ಹತ್ತು ಗಂಟೆ ಆಗಿದೆ. ಈಗ ಮನೆ ಕಡೆ ಹೋಗ್ತಾಯಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಸೊ ಮೊಬೈಲ್ ಹಿಂಗೆ ಆಗ್ಬಿಡ್ತು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಇನ್ನೊಂದು ನಾನೊಂದು ಡಿಸಿಷನ್ ತೊಗೊಂಡಿದ್ದೀನಿ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ I am really sorry. ಏನಪ್ಪ ಅಂದರೆ ತಪ್ಪು ಮಾಡಿದ್ದೀನಿ ತಪ್ಪು ಮಾಡಿದ್ದೀನಿ ನಿಮಗೆಲ್ಲ ಮೋಸ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಒಂದು ಚಾಲೆಂಜು ನಾನು ಮಾಡೋಕ್ಕಾಗ್ತಾಯಿಲ್ಲ. ಚಾಲೆಂಜ್ ಅಂತ ಸ್ಟಾರ್ಟ್ ಮಾಡ್ತೀನಿ, ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಈಗ ಮೊಬೈಲ್ ಹೊಡೆದೋಯ್ತು, ಎರಡೂವರೆ ಸಾವಿರ ದುಡ್ದಿದ್ದೆಲ್ಲ ಖಾಲಿ ಆಯಿತು, ಕಮಿಟ್ಮೆಂಟ್ ಜಾಸ್ತಿ ಇದೆ. ಈಗ ಸ್ವಿಗ್ಗಿ ಅಂತೂ ಮಾಡೋಕ್ಕಾಗಲ್ಲ. ಏನಕ್ಕಪ್ಪ ಅಂದರೆ ಸ್ವಿಗ್ಗಿಯಲ್ಲಿ ಸಾವಿರ ರೂಪಾಯಿ ಸಾವಿರದ ನೂರು ರೂಪಾಯಿ ಅರ್ನಿಂಗ್ಸ್ ಮಾಡೋಕ್ಕೆ ಹದಿಮೂರು ಅವರು ಚ ಟೈಮ್ ತೊಗೊತಾ ಇದೆ, ಹನ್ನೊಂದು ಅವರ್ ಹನ್ನೆರಡು ಅವರ್ ಟೈಮ್ ತೊಗೊತಾ ಇದೆ. ಇನ್ನೊಂದೇನಪ್ಪ ಅಂದರೆ ಮಧ್ಯ ಮಧ್ಯಾಹ್ನ ಹೊತ್ತಲ್ಲಿ ಗಾಡಿ ಚಾರ್ಜ್ಗೆ ಹಾಕಬೇಕು. ಚಾರ್ಜ್ಗೆ ಹಾಕುವಾಗ ಒಂದು ಎರಡು ಮೂರು ಅವರ್ ಟೈಮ್ ವೇಸ್ಟ್ ಆಗ್ತಾಯಿದೆ. ಅಂದರೆ ಈ ಲಾಗಿನ್ ಅವರ್ಸ್ನ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಸೊ ನನ್ನ ಪ್ರಕಾರ ಎಲೆಕ್ಟ್ರಿಕ್ ಗಾಡಿ ಹಿಡ್ಕೊಂಡಿರೋರು ಸ್ವಿಗ್ಗಿನ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ನನ್ನ ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಜನ ಯಾಕೆ ಸ್ವಿಗ್ಗಿ ಮಾಡಲ್ಲ, ಯಾಕೆ ಸ್ವಿಗ್ಗಿ ಮಾಡಲ್ಲ ಅಂತ ನನ್ನನ್ನು ಕೇಳ್ತಾ ಇದ್ರಲ್ವಾ, ಇದೇ ರೀಸನ್ಗೆ ನಾನು ಸ್ವಿಗ್ಗಿ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ಬೈಕ್ ಟ್ಯಾಕ್ಸಿ ಮತ್ತು ಪೋರ್ಟರು ಅದು ಇದು ಮಾಡ್ತಾಯಿದ್ದಿದ್ದು. ಸೊ ಈಗ ಡಿಸಿಷನ್ ತಗೊತಾ ಇದ್ದೀನಿ, ಇನ್ಮೇಲೆ ನಾನು ಸ್ವಿಗ್ಗಿನ ಮಾಡಲ್ಲ. ಮ ಇನ್ಮೇಲೆ ಮಾಡಲ್ಲ ಅನ್ನೋದಕ್ಕಿಂತ ಒಂದು ಸ್ವಲ್ಪ ದಿವಸ ಈ ಚಾಲೆಂಜ್ ಏನಂತ ಸ್ಟಾರ್ಟ್ ಮಾಡಿದ್ದೆ, ತರ್ಟಿ ಡೇಸ್ ಸ್ವಿಗ್ಗಿ ಚಾಲೆಂಜ್ನ, ಅದು ನಾನು ಡ್ರಾಪ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನನ್ನ ಕ್ಷಮಿಸಿ, ಬಟ್ ಬೇರೆ ಬೇರೆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, ಬೇರೆ ವೀಡಿಯೋಸ್ನ ಮಾಡಲಾ ಇಲ್ಲ ಸ್ವಿಗ್ಗಿನೇ ಮಾಡಲಾ ಅಂತ. ಸ್ವಿಗ್ಗಿ ಮಾಡ್ಬೋದು, ಸ್ವಿಗ್ಗಿ ಇನ್ಫಾರ್ಮೇಷನ್ ಕೊಡ್ಬೋದು, ಬಟ್ ಏನಪ್ಪ ಆಗ್ತಾಯಿದೆ ಅಂದರೆ ಅರ್ನಿಂಗ್ಸ್ ನನಗಾಗ್ತಾಯಿಲ್ಲ. ನನ್ನ ಕಮಿಟ್ಮೆಂಟ್ ದಿನಕ್ಕೆ ಒಂದೂವರೆ ಸಾವಿರ ಮಿನಿಮಮ್ ದುಡಿಲೇಬೇಕು, ಆ ಅರ್ನಿಂಗ್ಸ್ ನನಗಿಲ್ಲ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಸೊ ಅದೇ ರೀಸನಿಂದ ನಾನು ಈಗ ಡ್ರಾಪ್ ಆಗ್ತಾಯಿದ್ದೀನಿ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಈ ಒಂದು ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ತುಂಬ ಆಸೆಯಿಂದ ಬಂದಿದ್ದೆ. Because ತುಂಬ ದಿವಸ ಆಗಿತ್ತು ಸ್ವಿಗ್ಗಿ ಚಾಲೆಂಜ್ ಮಾಡಿ, ಸೊ ಮಾಡೋಣ ಅಂತ ತುಂಬ ಆಸೆಯಿಂದ ಬಂದೆ. ಬಟ್ ಆದರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಪರಿಸ್ಥಿತಿ ಹಿಂಗಿದೆ. ಈಗ ನಾನು ಅದೇ ಬೈಕ್ ಟ್ಯಾಕ್ಸಿ ಅಥವಾ ಪೋಟ್ರ್ ಮಾಡಿದ್ದೀನಿ ಅಂದರೆ ನನಗೆ ನಾನು ಅಂದ್ಕೊಂಡಂಗೆ ಅರ್ನಿಂಗ್ಸು ಆಗುತ್ತೆ, ಅದ್ರ ಜೊತೆಗೆ ನನಗೆ ಟೈಮು ಸಿಗುತ್ತೆ ಎಡಿಟ್ ಮಾಡೋಕ್ಕೆ, ಅದಕ್ಕೂ ಇದಕ್ಕೂ ಎಲ್ಲ ಟೈಮ್ ಸಿಗುತ್ತೆ. ಈ ಸ್ವಿಗ್ಗಿ ಮಾಡೋಕ್ಕೆ ಬಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋದ್ರಿಂದ ಮತ್ತು ಸಿಕ್ಕಾಪಟ್ಟೆ ಟೈಮ್ ಸಿಗ್ತಾ ಇಲ್ಲ, ಎಡಿಟ್ ಮಾಡಬೇಕು. ನಿಮಗೆ ಗೊತ್ತು, ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಎಡಿಟ್ ಮಾಡಬೇಕು ಮತ್ತು ಯೂಟ್ಯೂಬಲ್ಲಿ ವೀಡಿಯೋ ಎಡಿಟ್ ಮಾಡಬೇಕು, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಈ ಚಾಲೆಂಜ್ನ ಇಲ್ಲೇ ಬಿಡ್ತಾಯಿದ್ದೀನಿ. ನಾನು ನಿಜ ಹೇಳಬೇಕು ಅಂದರೆ ನೆಕ್ಸ್ಟ್ ಟೈಮ್ ನಾನು ಚಾಲೆಂಜ್ ವೀಡಿಯೋ ಅಂತ ಬ ಅಂತ ಮಾಡಿದ್ರೆ ನೀವೆಲ್ಲ ಕ್ಯಾಕರ್ಸ್ ಮಕ್ಕೋಗಿತೀರ, ಅದಂತೂ ನನಗೆ ಗೊತ್ತು. ಬಟ್ ನೋಡೋಣ, ನಾನು ಈಗೇನು ಅನ್ಕೊತಾ ಇದ್ದೀನಿ ಅಂದರೆ ಲೈಕ್ ಈಗ ಒಂದು ಸ್ವಲ್ಪ ದಿವಸ, ಅದರಲ್ಲೂ ಬೇರೆ ಹುಷಾರು ಬೇರೆ ಇರಲಿಲ್ಲಲ್ಲ, ಸ್ವಲ್ಪ ದಿವಸ ಒಂದು ಕಮಿಟ್ಮೆಂಟ್ ಇರೋದ್ರಿಂದ ಲಾಸ್ಟ್ ಶಬರಿಮಲೆಗೆ ಹೋಗಿ ಬಂದಿದ್ದೀನಿ. ಸೊ ಒಂದು ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಎಕ್ಸ್ಪೆರಿಮೆಂಟ್ಸ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಅಂದ್ಕೊಂಡೆ ಸ್ವಿಗ್ಗಿಯಲ್ಲಿ ಸ್ವಲ್ಪ ಅರ್ನಿಂಗ್ಸ್ ಮಾಡ್ಕೊಂಡು ಮಾಡೋಣ ಅಂತ, ಬಟ್ ನಾನು ಅಂದ್ಕೊಂಡಂಗೆ ಆಗ್ತಾಯಿಲ್ಲ. I am really sorry ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸಾರಿ ಕೇಳ್ತೀನಿ. Because ತುಂಬ ಜನ ನಾನು ಸ್ವಿಗ್ಗಿ ವೀಡಿಯೋ ಮಾಡೋದಕ್ಕೆ ಇಷ್ಟಪಡ್ತೀರಾ, ಸೊ ಬಟ್ ಆಗ್ತಾ ಇಲ್ಲ ನನ್ನ ಕೈಲಿ ಮಾಡೋಕ್ಕೆ. ಮುಂದೆ ಒಂದು ದಿವಸ ಖಂಡಿತ ಒನ್ ವೀಕ್ ಚಾಲೆಂಜ್ ಮಾಡ್ತೀನಿ. ಅದು ಯಾವ ವೀಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಡಿಸೆಂಬರ್ ಎಂಡ್ ವೀಕ್ ಬರುತ್ತಲ್ಲ, ಆ ವೀಕಲ್ಲಿ ತುಂಬ ಅರ್ನಿಂಗ್ಸ್ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಆ ವೀಕ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೀವೇನಂತೀರ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ನಿಮಗೆ ಯಾವ ಅಪ್ಲಿಕೇಶನಲ್ಲಿ ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಫುಡ್ಡು ಬಿ I think ಬಿಟ್ಟು ಬೇರೆ ಯಾವ ಓಕೆ ನಿಮಗೆ ಯಾವ ಅಪ್ಲಿಕೇಶನಲ್ಲಿ ಮಾಡಬೇಕು ಒನ್ ವೀಕ್ ಚಾಲೆಂಜ್ನ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಆ ಒಂದು ಇದನ್ನು ನಾನು ಮುಂದೆ ತಗೊಂಡು ಹೋಗ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ತುಂಬ ಬೇಜಾರಾಗ್ತಾಯಿದೆ. ಒಂದು ಇವತ್ತು ದುಡ್ದಿದ್ದೆಲ್ಲ ಅರ್ನಿಂಗ್ಸ್ ವೇಸ್ಟ್ ಆಯಿತು, ಆಮೇಲೆ ಆ ಇನ್ಸೆಂಟಿವ್ ಹೋಯಿತು, ನೆನ್ನೆನೂ ಇನ್ಸೆಂಟಿವ್ ಹೋಯಿತು. ಅದಾದಮೇಲೆ ಒಂದು ಕಡೆ ಸಾಲ ಮಾಡಿ ಮೊಬೈಲ್ ರೆಡಿ ಮಾಡಿಸ್ಕೊಂಡಿದ್ದೀನಿ. ಕ ಇರೋ ಕಮಿಟ್ಮೆಂಟ್ಸಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗ್ತಾಯಿದೆ. ತುಂಬ ಜನ ಹೇಳ್ತಾರೆ ನೀನು ಅಷ್ಟು ದುಡಿತೀಯ ಇಷ್ಟು ದುಡಿತೀಯ ಅಂತ, ಬಟ್ ಆದರೆ ದುಡಿಯೋ ದುಡ್ಡು ನಾನು ಎಲ್ಲೆಲ್ಲಿ ಹೋಗ್ತಾಯಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಮುಂದೊಂದು ದಿವಸ ನೋಡೋಣ, ಆದರೆ ಹೇಳ್ತೀನಿ ಎಲ್ಲೆಲ್ಲಿ ಖರ್ಚಾಗ್ತಿದೆ, ಏನೆಲ್ಲ ಕಷ್ಟ ಆಗ್ತಿದೆ ಅಂತ. ಬಟ್ ಒಂದಂತೂ ನಿಜ, ತುಂಬ ಜನ ಹೇಳ್ತಾರೆ DELIVERY BOYS ಅಷ್ಟು ದುಡಿತಾರೆ ಇಷ್ಟು ದುಡಿತಾರೆ ಅಂತ. ಬಟ್ ಒಂದು ಮಾತು ಹೇಳ್ತೀನಿ ನೋಡಿ,
ದುಡಿತೀವಿ, ದುಡಿಯಲ್ಲ ಅಂತ ನಾವ್ ಹೇಳಲ್ಲ, ಬಟ್ ಆದರೆ ನಮ್ಮಲ್ಲಿ ತುಂಬ ಖರ್ಚಸ್ ಆಗ್ತದೆ. ಈಗ ಮೊಬೈಲ್ ಸೇಫಾಗಿ ನೋಡ್ಕೊಬೇಕು, ಮೊಬೈಲ್ಗಳು ಹುಷಾರಾಗಿರ್ಬೇಕು, ಗಾಡಿಗಳಿರಬೇಕು, ಇದೆಲ್ಲ ಮೈಂಟೆನೆನ್ಸ್ ಮಾಡಬೇಕು. ನಮ್ಮಲ್ಲಿ ಮೈಂಟೆನೆನ್ಸು ತುಂಬ ಖರ್ಚಾಗುತ್ತೆ. ಸೊ ಮುಂದೊಂದು ದಿವಸ ನಾನು ನಮ್ಮ ಡೆಲಿವರಿ ಬಾಯ್ಸ್ಗೆ ಮೈಂಟೆನೆನ್ಸ್ ಖರ್ಚು ಅಂತಲೇ ಏನೆಲ್ಲ ಖರ್ಚಾಗುತ್ತೆ ಅಂತ ಒಂದು ವೀಡಿಯೋ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಇದ್ರ ಬಗ್ಗೆ ನೀವೇನಂತೀರ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ I am really sorry, ಈ ಚಾಲೆಂಜ್ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ, I am really sorry. ಇಷ್ಟೇ ಹೇಳ್ದೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.